ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ವೈಲ್ಡ್ ಬಾಟ್ಲ್ ಬ್ರಷ್ ಅಂತಾರೆ, ಅಂದರೆ ಸೋರೆಕಾಯಿ. ಈ ಸೋರೆಕಾಯಿ ನಮಗೆ ನಾವು ಈಗ ಹೈಬ್ರಿಡನ್ನು ತಿಂತಾಯಿದ್ದೀವಿ, ಅಂದರೆ ತಳಿಯಿಂದ ಬಂದಿರತಕ್ಕಂಥ ತಿಂತಾಯಿದ್ದೀವಿ. ಅದರಲ್ಲಿ ಅಷ್ಟು ಅಂಶ ಇರಲ್ಲ. ಅದು ಇದು ವೈಲ್ಡ್ ಅರಣ್ಯದಲ್ಲಿ ಬೆಳೆಯುವಂಥ ನೋಡಿ ಸೋರೆಕಾಯಿ. ಇದು ವೆರಿ ಸ್ಮಾಲ್, ಭಾರಿ ಸಣ್ಣಗಿದೆ ಇದು. ಎಲ್ಲ ತೋರಿಸ್ತೀವಿ. ಇಂಥದ್ದು ಹೂವು, ಅದರ ಹೂವು. ಸ್ನೇಹಿತರೆ, ಇಂಥದ್ದು ಸಿಕ್ಕುದು ನಮಗೆ ಭಾಗ್ಯ. ಹಿಂದೇನು ಮಾಡ್ತಾಯಿದ್ರು ನಮ್ಮ ಜನಗಳು, ಎಲ್ಲಾದರೂ ಹೋಗಬೇಕಂದ್ರೆ ಈ ದೊಡ್ಡ ಸೋರೆಕಾಯಿನ, ಇದು ಇನ್ನೂ ದಪ್ಪ ಆಗುತ್ತೆ, ದೊಡ್ಡ ಸೋರೆಕಾಯಿನ ಒಣಗಿಸಿ ಅದನ್ನೇನು ಮಾಡ್ತಾಯಿದ್ರು, ಈ ನೀರು ತುಂಬ್ಕೊಂಡು ಹೋಗ್ತಾಯಿದ್ರು. ಕುಡಿಲಿಕ್ಕೆ ನೀರು ತುಂಬ್ಕೊಂಡು ಹೋಗಿ ಶೇಖರಣೆ ಮಾಡಿ ನೀರು ತುಂಬಿಕೊಂಡು ಹೋಗ್ತಾಯಿದ್ರು. ಇದ್ರಲ್ಲಿ ನೀರು ತುಂಬಿಕೊಂಡು ಹೋಗಿ ಅವರು ಪ್ರತಿನಿತ್ಯ ಅದೇ ದಿನನಿತ್ಯ ಸೇವನೆ ಮಾಡಿ ಆರೋಗ್ಯವನ್ನು ಬೆಳೆಸ್ಕೊತಾಯಿದ್ರು. ನಾವು ಈಗ ಫಿಲ್ಟ್ರ್ ನೀರು ಕುಡಿದು ನಮ್ಮ ಆರೋಗ್ಯನ ಕೆಡ್ಸ್ಕೊತಾ ಇದ್ದೀವಿ. ಕಾರಣ ಇದು ದಪ್ಪ ಇದು ನೋಡಿ. ಕಾರಣ ನಮ್ಮ ಒಂದು ಪ್ರಕೃತಿಯಲ್ಲಿ ಸಿಕ್ಕುವಂಥ ವಸ್ತುಗಳನ್ನು ನಾವು ಸೇವನೆ ಮಾಡಲ್ಲ, ಅದನ್ನು ಉಪಯೋಗಿಸ್ಕೊತಾ ಇಲ್ಲ. ಯಾವಾಗ ಇಂತಹದನ್ನು ನಾವು ಉಪಯೋಗಿಸ್ಕೊಳ್ಳಲ್ವೋ ಆಗ ಅನೇಕ ರೀತಿ ಕಾಯಿಲೆಗಳು ನಮಗೆ ಅಟ್ಯಾಕ್ ಆಗ್ತವೆ. ಸ್ನೇಹಿತರೆ, ನಮ್ಮಲ್ಲಿ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗಬೇಕಂದ್ರೆ ಇಂಥವುದನ್ನು ನಾವು ಉಪಯೋಗಿಸ್ಕೋಬೇಕು. ನಮಗೇನಿಲ್ಲ, ಕಲ್ಲರ್ ಇರಬೇಕೀಗ ಪ್ರತಿಯೊಂದೂ ಕಲ್ಲರ್ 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 ಇದ್ದರೆ ಮಾತ್ರ ಅದು ಹಣ್ಣು, ಕಾಯಿ, ತರಕಾರಿ. ಇದಕ್ಕೆ ನೋಡಿ, ಇದು ಅರಣ್ಯದಲ್ಲಿ ಬೆಳೆದಿದೆ. ಇದಕ್ಕೆ ಯಾವುದೇ ಮದ್ದು ಹೊಡೆದಿಲ್ಲ, ಔಷಧಿ ಹಾಕಿಲ್ಲ, ಯಾವುದೇ ಕೀಟನಾಶಕ ಇಲ್ಲ, ಏನಿಲ್ಲ. ಇದು ನೀರು ಹಾಕೋರು ಇಲ್ಲ. ಪ್ರಕೃತಿಯಲ್ಲಿ ಈ ಒಂದು ಸಮಯದಲ್ಲಿ ಇದು ಬೆಳೀತದೆ. ಇದು ಇದು ಒಳ್ಳೆ ರೈಟ್ ಒಳ್ಳೆ ಒಳ್ಳೆ ರೈಟ್ ಸಮಯ ಅಂತ ಹೇಳ್ಬೋದು ಇದು ಸೇವನೆ ಮಾಡೋಕ್ಕೆ ಈ ಒಂದು ಸೀಸನ್ನಲ್ಲಿ. ನೋಡಿ, ವೈಲ್ಡ್, ಇದು ವೈಲ್ಡಾಗಿ ಬೆಳೆದಿದೆ. ಇಂತಹ ಒಂದು ಹಣ್ಣು ಕಾಯನ್ನು ನಾವು ಸೇವನೆ ಮಾಡ್ತಾ ಬಂದರೆ ಅದರಲ್ಲಿರುವ ಅಂಶ ನಮ್ಗೆ ಬರುತ್ತೆ. ನಾವು ಆ ರೆಸಿಸ್ಟೆಂಟ್, ನಮ್ಮಲ್ಲಿ ಆ ರೆಸಿಸ್ಟೆಂಟ್ ಪವರ್ ಜಾಸ್ತಿಯಾಗಿ ನಾವು ರೋಗರಹಿತರಾಗಿ ಇರಲಿಕ್ಕೆ ಒಂದು ಸಾಧ್ಯವಾಗುತ್ತೆ. ಅದು ಬಿಟ್ಟು ನಾವು ರಾಸಾಯನಿಕ ಮೊರೆ ಹೋಗಿ ರಾಸಾಯನಿಕ ಸೇವನೆ ಮಾಡಿ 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 ಕೊನೆಗೆ ನಮ್ಮ ಆಯಸ್ಸನ್ನು ಅರ್ಧಂಬರ್ಧದಲ್ಲೇ ನಿಂತೋಗುತ್ತೆ. ಸ್ನೇಹಿತರೆ, ಇಂತಹ ಒಂದು ಸ್ಥಿತಿಯಲ್ಲಿ ನಾವು ಇದನ್ನು ಸೇವನೆ ಮಾಡೋದ್ರಿಂದ ನಮಗೆ ಎಷ್ಟು ಆರೋಗ್ಯ ಸಿಗುತ್ತೆ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಮುಟ್ಟಿ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ.